ಸಂಸದ ಪ್ರತಾಪ್ ಸಿಂಹ ತಮ್ಮ ವಿಕ್ರಂ ಸಿಂಹ ಬಂಧನ ಕೇಸ್ಗೆ ಟ್ವಿಸ್ಟ್. ವಿಕ್ರಂ ಸಿಂಹ ಬಂಧಿಸೋದಕ್ಕೆ ಸಿಎಂ ಸಿದ್ದರಾಮಯ್ಯ ಕೊಟ್ರ ಸುಪಾರಿ. ಅರಣ್ಯದಿಂದ ಮರ ಕಡಿದು ವಿಕ್ರಂ ಸಿಂಹ ಜಮೀನಿನಲ್ಲಿ ಹಾಕ್ಸಿದ್ರ ಸಿಎಂ. ಸಿದ್ದರಾಮಯ್ಯ ವಿರುದ್ಧ ಮಾಜಿ ಸಿಎಂ ಎಚ್ಡಿಕೆ ಹೊಸ ಬಾಂಬ್ ಸಿಡಿಸಿದ್ದಾರೆ. ಸಂಸದ ಪ್ರತಾಪ್ ಸಿಂಹ ತಮ್ಮ ವಿಕ್ರಂ ಸಿಂಹ ಬಂಧನ ಕೇಸ್ಗೆ ಒಂದು ಹೊಸ ಟ್ವಿಸ್ಟ್ ಸಿಗ್ತಾ ಇದೆ. ವಿಕ್ರಂ ಸಿಂಹ ಬಂಧಿಸೋದಕ್ಕೆ ಸಿಎಂ ಸಿದ್ದರಾಮಯ್ಯ ಕೊಟ್ರ ಸುಪಾರಿ. ಅರಣ್ಯದಿಂದ ಮರ ಕಡಿದು ವಿಕ್ರಂ ಸಿಂಹ ಜಮೀನಿನಲ್ಲಿ ಹಾಕಿಸಿದ್ರ ಸಿಎಂ. ಸಿದ್ದರಾಮಯ್ಯ ವಿರುದ್ಧ ಮಾಜಿ ಸಿಎಂ ಎಚ್ಡಿಕೆ ಹೊಸ ಬಾಂಬ್ ಅನ್ನ ಸಿಡಿಸಿದ್ದಾರೆ. ವಿಕ್ರಂ ಸಿಂಹ ತಪ್ಪು ಮಾಡದೇ ಇದ್ರೂ ಜೈಲಿಗೆ ಕಳಿಸಿದ್ರು. ವಿಕ್ರಂ ಸಿಂಹ ಲೀಸ್ ಪಡೆದಂತಹ ಜಮೀನದು. ವಿಕ್ರಂ ಸಿಂಹ ತಪ್ಪು ಮಾಡದೇ ಇದ್ರೂ ಜೈಲಿಗೆ ಕಳಿಸಿದ್ರು. ಎ ಒನ್ ಎ ಟು ಆರೋಪಿಗಳಿಗೆ ಅರಣ್ಯ ಇಲಾಖೆ ಅಧಿಕಾರಿಗಳೇ ಬೇಲ್ ಕೊಟ್ರು. ವಿಕ್ರಮ್ ಸಿಂಹರನ್ನ ಎ ತ್ರೀ ಆರೋಪಿ ಅಂತ ಮಾಡಿದ್ರು. ಮ್ಯಾಜಿಸ್ಟ್ರೇಟ್ ಪ್ರಕರಣ ನೋಡಿ ಉಗಿದು ಕಳಿಸಿದ್ರು. ಪ್ರತಾಪ್ ಸಿಂಹ ತಮ್ಮನ ಪರ ಮಾಜಿ ಸಿಎಂ ಎಚ್ಡಿಕೆ ಬ್ಯಾಟಿಂಗ್ ಮಾಡಿದ್ದಾರೆ. ಸಿದ್ದರಾಮಯ್ಯ ವಿರುದ್ಧ ಮಾಜಿ ಸಿಎಂ ಎಚ್ಡಿಕೆ ಹೊಸ ಬಾಂಬ್ ಸಿಡಿಸಿದ್ದಾರೆ.
ಈ ಭೂಮಿ ಏನಿದೆ ನಲವತ್ತು ಎಕರೆ ಅದು ಮೂವತ್ತೈದು ಗುಂಟೆ ಜಮೀನು ಇವರು ಕೊಡಬೇಕಾದ್ರೆ ಒಂದು ಕಡೆ ಸರ್ಕಾರಿ ಭೂಮಿ ಅಂತಾರೆ, ಇನ್ನೊಂದು ಕಡೆ ನಲವತ್ತು ಎಕರೆ ಮೂವತ್ತೈದು ಗುಂಟೆ ಜಮೀನನ್ನ ಸುಮಾರು ಹದಿನಾರು ಜನಕ್ಕೆ ಹಕ್ಕುಪತ್ರಗಳ ಪಾಣಿ ಕೊಟ್ಬಿಟ್ಟಿರ್ತಾರೆ. ಇವರ ಹಕ್ಕ ಹೆಸರಿಗೆ ದಾಖಲಾತಿ ಆಗಿದೆ ಸುಮಾರು ಹದಿನಾರು ಜನದ ಹೆಸರಿಗೆ. ಇನ್ನು ನಾಲ್ಕು ಎಕರೆ ಹನ್ನೆರಡು ಗುಂಟೆ ಗೋಮಾಳ ಅಂತಕ್ಕಂಥದ್ದು ಆ ನಲವತ್ತು ಎಕರೆ ಭೂಮಿನಲ್ಲಿ ಇರ್ತಕ್ಕಂಥ ವಿಸ್ತೀರ್ಣದಲ್ಲಿ ಹದಿನೇಳು ಹದಿನಾರು ಕುಟುಂಬಕ್ಕೆ ಅಲಾಟ್ಮೆಂಟ್ ಆಗಿದೆ, ಹಕ್ಕುಪತ್ರ ಕೊಟ್ಟಿದ್ದಾರೆ. ಹದಿನಾರನೇ ವ್ಯಕ್ತಿ ಅದರಲ್ಲಿ ರಾಕೇಶ್ ಶೆಟ್ಟಿ ಬೀನ್ ಲೇಟ್ ನಾರಾಯಣ್ ಶೆಟ್ಟಿ, ಈ ವ್ಯಕ್ತಿಗೆ ನಾಲ್ಕು ಎಕರೆ ಭೂಮಿನ ಕೊಟ್ಟಿದ್ದಾರೆ ಸರ್ಕಾರದಿಂದ. ಅವರಿವತ್ತಿಲ್ಲ, ಅವರು ಮರಣ ಹೊಂದಿದ್ದಾರೆ. ಅವ್ರ ಮಗಳಿದ್ದಾಳೆ ಜಯಮ್ಮ ಅಂತ ಹೇಳಿ. ಜಯಮ್ಮ ಅನ್ನೋರು ಈ ಭೂಮಿಯನ್ನು ಯಾರಿಗೆ ಕೇಸ್ ಹಾಕಿದ್ರಲ್ಲ ವಿಕ್ರಮ್ ಸಿ ಸಿಂಹ ಅವರಿಗೆ
ಶುಂಠಿ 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 ಬೆಳೆಯೋಕ್ಕೆ
ಲೀಸಿಗೆ ಕೊಡ್ತಾರೆ ಭೂಮಿನ ಶುಂಠಿ ಬೆಳೆಯಲಿಕ್ಕೆ. ಆ ಲೀಸ್ ಪೀರಿಯಡ್ ಯಾವಾಗಿಂದ ಪ್ರಾರಂಭ ಆಗುತ್ತೆ? ಜನವರಿ ತಿಂಗಳಿನಿಂದ
ಇಪ್ಪತ್ತ್ನಾಲ್ಕು
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಇಪ್ಪತ್ನಾಲ್ಕನೇ ಇಸ್ವಿಯಿಂದ ಪ್ರಾರಂಭ ಅಂತ ಹೇಳಿ ಅಗ್ರಿಮೆಂಟ್ ಮಾಡ್ಕೋತಾರೆ ಮುಂದಿನ ಇಪ್ಪತ್ತೇಳು ಇಪ್ಪತ್ತೇಳನೇ ಇಸ್ವಿಯವರೆಗೆ.
ಇಪ್ಪತ್ತ್ನಾಲ್ಕನೇ ತಾರೀಕು ಇಪ್ಪತ್ತ್ನಾಲ್ಕು ಜನವರಿ ಇಪ್ಪತ್ತ್ನಾಲ್ಕನೇ ತಾರೀಕು ಇಪ್ಪತ್ತ್ನಾಲ್ಕನೇ ತಾರೀಕು.
ಇದರ ಮಧ್ಯದಲ್ಲಿ ಈ ನಾಲ್ಕು ಎಕರೆ ಭೂಮಿನಲ್ಲಿ ಈ ಕಾಡು ಜಾತಿ ಮರಗಳಿದೆಯಲ್ಲ ಕಟ್ ಮಾಡ್ಕೊಂಡಿದ್ದಾರೆ. ಕಟ್ ಮಾಡಿದವ್ರು ಯಾರು? ಜಯಮ್ಮ ಮತ್ತು ರವಿ ಅಂತಕ್ಕಂಥವ್ರು ಕಟ್ ಮಾಡಿರೋದು. ವಿಕ್ರಮ್ ಸಿಂಗ್ ಸಮಸ್ಯೆ ಸ ಅಲ್ಲಿ ಅದಕ್ಕೆ ಸಂಬಂಧ ಇಲ್ಲ ವಿಕ್ರಮ್ ಸಿಂಹನ್ಗೆ. ಇಲ್ಲಿ ನಂತರ ಮುಂದೆ ನಡೆದಂಥ ಪ್ರಕರಣ ಏನಿದೆ, ನಮ್ಮ ಅರಣ್ಯ ಇಲಾಖೆ ಅಧಿಕಾರಿಗಳು ಈ ಮಹಜರನ್ನ ಮಾಡಬೇಕಾದ್ರೆ ಎ ಒನ್ನು ಎ ಟೂನ ಜಯಮ್ಮ ಮತ್ತು ರವಿ ಮೇಲೆ ಹಾಕಿದ್ರು. ರವಿ ಮೇಲೆ ರಾಕೇಶ್ ಶೆಟ್ಟಿ ಅಂತ ಹೇಳಿ A one A two A three ಇರಲಿಲ್ಲ ಅಲ್ಲಿ. ಅಲ್ಲಿ ಯಾರೋ ಒಬ್ಬ ಪುಡಾರಿ ಒಬ್ಬವನೇ, ಅವನಿಗೆ ಇಲ್ಯಾರೋ ಒಬ್ಬ ಹಿಂದೆ ಒಬ್ಬ ಡಿ ಎಫ್ ಒ ಇದ್ದ, ಈಗೆಲ್ಲ ಬೆಂಗಳೂರಲ್ಲಿ ಇರಬೇಕೀಗ ಅವನು, ಅವನಿಗೂ ಅವನಿಗೂ ಸಂಬಂಧ. ಅವನಿಗೆ ವಿಷಯ ಕೊಟ್ಟ, ಅವನು ಮುಖ್ಯಮಂತ್ರಿಗಳಿಗೆ ಹೇಳ್ದ, ಸಾರ್ ಒಂದು ಒಳ್ಳೆ ಮಿಕ ಹಿಡಿದಿದ್ದೀವಿ ಈಗ, ನಿಮ್ಗೆ ಒಳ್ಳೆ ಕೇಸು, ಪ್ರತಾಪ್ ಸಿಂಹ ನಿಮ್ಮ ಮೇಲೆ ಭಾಳ ದೊಡ್ಡ ಮಟ್ಟದಲ್ಲಿ ದಾಳಿ ಮಾಡ್ತಿರ್ತಾನೆ, ಫಿಕ್ಸ್ ಮಾಡೋಕ್ಕೊಂದು ಒಳ್ಳೆ ಅವಕಾಶ ಸರ್ ಅಂತ ಮುಖ್ಯಮಂತ್ರಿಗಳಿಗೆ ತಲೆ ತಿಂದ. ಮುಖ್ಯಮಂತ್ರಿಗಳೇನು ಮಾಡಿದ್ರು, ಪಿ ಸಿ ಸಿ ಎಫಿಗೆ ಮಾತನಾಡಿದ್ರು, ಒಂದು ಕೆಲಸ ಮಾಡಿ, ಗೆಂಡೆಕಟ್ಟೆ ಫಾರೆಸ್ಟ್ ಫಾರೆಸ್ಟ್ ಇದೆ, ಆ ಫಾರೆಸ್ಟಲ್ಲಿ ಬೀಟೆ ಮರ ಏನಿದೆ ಅದನ್ನು ನಿಮ್ಮ ಡಿ ಎಫ್ ಒ ಹೇಳಿ ಕಟ್ ಮಾಡಿ ಈ ಜಾಗಕ್ಕೆ ಹಾಕಿ ಅಂದರು, ಡೈರೆಕ್ಷನ್ ಕೊಟ್ಟರು. ಯಾವ ಸಂದರ್ಭದಲ್ಲಿ ಫೋನ್ ಕರೆ ಮಾಡಿದ್ರು, ಏನೇನಾಯಿತು, ಆ ಕಾರಲ್ಲಿ ಲಿಸ್ಟ್ ತೆಗೆದ್ರೆ ಗೊತ್ತಾಗೋಯ್ತದೆ ಯಾವ ಮಟ್ಟಕ್ಕೆ ಸರ್ಕಾರ ನಡೀತಿದೆ ಅನ್ನೋದಕ್ಕೆ. ಇವ್ರ ವಿರುದ್ಧ ಮಾತನಾಡ್ತಕ್ಕಂಥವ್ರು ಬಾಯಿ ಮುಚ್ಚಿಸಬೇಕು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.